ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರ ಭಾರತೀಯ ಸಮಾಜದ ಅಧ್ಯಯನದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಆಶ್ರಮ ಧರ್ಮ, ಆಶ್ರಮದ ಬರ್ ಧರ್ಮದ ಬಗ್ಗೆ ಐದು ಅಂಕಕ್ಕೆ ಕೇಳಿದ್ದಾರೆ. ಆಶ್ರಮ ಧರ್ಮ ಎಂಬುದು ಈ ಜಗತ್ತಿನಲ್ಲಿ ವ್ಯಕ್ತಿಯ ಜೀವನದ ರಚನೆಗೆ ಪ್ರಧಾನವಾಗಿ ಅನ್ವಯವಾಗುವಂತೆ ಯೋಜಿಸಿ ಬೆಳೆಸಲಾಗಿರುವಂತಹ ವ್ಯವಸ್ಥೆ. ಆಶ್ರಮ ಧರ್ಮಕ್ಕೂ ಪುರುಷಾರ್ಥ ಹಾಗೂ ವರ್ಣಧರ್ಮ ವ್ಯವಸ್ಥೆಗಳಿಗೂ ಬಹು ನಿಕಟವಾದ ಸಂಬಂಧವಿದೆ. ಮೂಲತಃ ಆಶ್ರಮ ಎಂಬ ಪದವು ಜೀವನದ ಗುರಿಯನ್ನು ಸಾಧಿಸಲು ಸಾಧ್ಯವಾಗುವ ತೆರದಲ್ಲಿ ಪರಿಶ್ರಮ ಪಡಬೇಕು ಎಂಬ ಅರ್ಥವನ್ನು ಹೊಂದಿರುವ ಶ್ರಮ ಎಂಬ ಮೂಲ ಸಂಸ್ಕೃತಿ ಶಬ್ದಕ್ಕೆ ಸಂಬಂಧಪಟ್ಟಿದೆ. ಆದ್ದರಿಂದ ಆಶ್ರಮ ಧರ್ಮ ಎನ್ನುವಂತಹ ಒಂದು ಯುಕ್ತಿಯ ಪ್ರಕಾರ ಪ್ರಯತ್ನಗಳನ್ನು ಮಾಡಲು ಅನುಕೂಲವಾದ ಸ್ಥಳ, ಈ ತೆರನಾದ ಯತ್ನಗಳನ್ನು ನೆರವೇರಿಸಲು ಸಹಾಯಕವಾದ ಕ್ರಿಯೆ ಎಂಬ ಅರ್ಥವನ್ನು ಕೊಡುತ್ತದೆ. ಆಶ್ರಮ ಎಂದರೆ ತಂಗುವುದು, ಒಂದು ನಿಲ್ಲೆಡೆ ಅಥವಾ ತಂಗುವ ಸ್ಥಳ ಅಥವಾ ವಿಶ್ರಾಂತಿ ಧಾಮ ಎನ್ನುವ ಅರ್ಥ. ಒಂದು ಸುದೀರ್ಘವಾದ ಪಯಣದ ಹಾದಿಯಲ್ಲಿ ವಿಶ್ರಾಂತಿ ಪಡೆಯಲು ಪ್ರಯಾಣಿಕರಿಗೆ ಅವಶ್ಯಕವಾಗಿರುವ ತಂಗುವ ಸ್ಥಾನ ಸ್ಥಾನಗಳು ಅಥವಾ ವಿಶ್ರಾಂತಿ ಮಂದಿರಗಳು ಚುಕ್ಕಿಗಳಂತೆ ಗಗನದಲ್ಲಿ ನಕ್ಷತ್ರಗಳಿಗೆ ಇರುವ ಇರುವಂತೆ ಅಲ್ಲಲ್ಲಿ ಇರುವುದು ಕಾಣ್ಬೋದು. ಅದೇ ರೀತಿ ಒಬ್ಬ ವ್ಯಕ್ತಿಯ ಜೀವನವನ್ನು ಒಂದು ಸುದೀರ್ಘವಾದ ಪ್ರಯಾಣಕ್ಕೆ ಹೋಲಿಸಲಾಗ್ತದೆ. ಈ ಅರ್ಥವತ್ತಾದ ಆದರೆ ಪ್ರಯಾಸಕರವಾದ ಜೀವನಯಾತ್ರೆಯಲ್ಲಿ ಅವನಿಗೆ ತಂಗುವ ಸ್ಥಳಗಳು ಅಥವಾ ಆಶ್ರಮಗಳು ಅಗತ್ಯವಾಗಿ ಬೇಕು. ಅವುಗಳು ಕೇವಲ ವಿಶ್ರಾಂತಿಧಾಮಗಳಲ್ಲ, ಆದರೆ ಅವುಗಳು ವ್ಯಕ್ತಿಯು ಅಲ್ಪಕಾಲ ಮಾತ್ರ ಅಲ್ಲಿ ತಂಗಿ ವಿಶ್ರಾಂತಿಯನ್ನು ಪಡೆದು ಮಾನವ ಅಸ್ತಿತ್ವದ ಪರಮ ಉದ್ದೇಶವಾಗಿರುವ ಮುಕ್ತಿ ಎಂಬ ಗುರಿಯತ್ತ ಕೊಂಡೊಯ್ಯುವ ಹಾದಿಯಲ್ಲಿ ಪಯಣವನ್ನು ಮುಂದುವರಿಸಲು ತಕ್ಕ ಸಿದ್ಧತೆಗಳನ್ನು ಮಾಡಿಕೊಳ್ಳಲು ಸಹಾಯಕವಾಗುವಂತಹ ಕೇಂದ್ರಗಳಾಗಿದೆ. ಆಶ್ರಮ ಧರ್ಮ. ಆಶ್ರಮ ಧರ್ಮವು ಜೀವನದ ಹಂತಗಳಿಗೆ ಸಂಬಂಧಿಸಿರುವ ಕರ್ತವ್ಯಗಳಿಗೆ ಅನ್ವಯವಾಗ್ತದೆ. ವ್ಯಕ್ತಿಯ ಜೀವನದಲ್ಲಿ ನಾಲ್ಕು ಆಶ್ರಮ ಅಥವಾ ಹಂತಗಳಿದೆ. ಆಶ್ರಮ ಧರ್ಮ ಎನ್ನುವಂಥದ್ದು ತಂಗುದಾನ, ಜೀವನದಲ್ಲಿ ಅವನಿಗೆ ಬೇಕಾಗಿರುವಂತಹ ಜೀವನವನ್ನು ಮಾಡಲಿಕ್ಕೆ, ವಿಶ್ರಾಂತಿಯನ್ನು ಪಡಲಿಕ್ಕೆ ಇರುವಂತಹ ತಂಗುವ ಸ್ಥಳವನ್ನು, ವಿಶ್ರಾಂತಿ ಮಂದಿರಗಳನ್ನು ಆಶ್ರಮ ಅಂತ ಹೇಳಿ ಅಲ್ಲಿ ನಾವು ಕಲ್ತಿರುವಂತಹ ಒಂದು ಧರ್ಮ ಕರ್ತವ್ಯಗಳು ಆಶ್ರಮ ಧರ್ಮ ಎಂದಾಗುತ್ತದೆ. ಈ ಆಶ್ರಮ ಧರ್ಮದಲ್ಲಿ ನಾಲ್ಕು ಆಶ್ರಮ ಧರ್ಮಗಳನ್ನು ನಾವು ಕಾಣ್ಬೋದು. ಯಾವುದೆಲ್ಲ? ಅದರಲ್ಲಿ ಬ್ರಹ್ಮಚರ್ಯಾಶ್ರಮ, ಬ್ರಹ್ಮಚರ್ಯಾಶ್ರಮ ಅಂದರೆ ಬ್ರಹ್ಮಚಾರಿ ಅಥವಾ ವಿದ್ಯಾರ್ಥಿತನಕ್ಕೆ ಸಂಬಂಧಿಸಿದ್ದು. ಗೃಹಸ್ಥಾಶ್ರಮ ವಿವಾಹಿತ ವ್ಯಕ್ತಿ ಅಥವಾ ಗೃಹಸ್ಥನಿಗೆ ಅನ್ವಯವಾಗುವಂಥ ವಿಷಯ. ವಾನಪ್ರಸ್ಥಾಶ್ರಮ ಏಕಾಂತವಾಸಿ ಅಥವಾ ಕಾಡಿಗೆ ಹೋಗುವಂಥದ್ದು, ವನವಾಸಿಗೆ ಅಥವಾ ಗೃಹತ್ಯಾಗವನ್ನು ಮಾಡಿ ಮಠಗಳಲ್ಲಿ ಪರಿ ಮರಿ ಮಠಗಳನ್ನು ಮನೆ ಮಠಗಳನ್ನು ಪರಿತ್ಯಜಿಸಿ ಪ್ರಾಪಂಚಿಕ ಜೀವನದ ಸಂಪೂರ್ಣ ತ್ಯಾಗಕ್ಕೆ ಪೂರ್ವಭಾವಿಯಾಗಿ ವನದಲ್ಲಿ ಅಂದರೆ ಕಾಡಿನಲ್ಲಿ ನಡೆಸುವ ನಿವೃತ್ತಿ ಅಥವಾ ವಿರಕ್ತ ಜೀವನಕ್ಕೆ ಅನ್ವಯಿಸುವಂಥದ್ದೇ ವಾನಪ್ರಸ್ಥಾಶ್ರಮ. ಇನ್ನು ನಾಲ್ಕನೆಯದು ಸನ್ಯಾಸಾಶ್ರಮ. ಸನ್ಯಾಸಿಗೆ ಅಥವಾ ಪರಿಪೂರ್ಣ ವೈರಾಗ್ಯ ಜೀವನಕ್ಕೆ ಅಥವಾ ಪ್ರಾಪಂಚಿಕ ಜೀವನದ ಎಲ್ಲ ಒಲವು ಹಾಗೂ ಸಂಬಂಧಗಳನ್ನು ಪರಿಪೂರ್ಣವಾಗಿ ಪರಿತ್ಯ ತ್ಯಜಿಸಿರುವ ಜೀವನಕ್ಕೆ ಸಂಬಂಧಪಟ್ಟಿರುವ ಹಂತ. ವ್ಯಾಸರ ಪ್ರಕಾರ ಈ ಆಶ್ರಮಗಳು ಒಂದು ಏಣಿಯಂತಿದೆ ಅಥವಾ ನಾಲ್ಕು ಮೆಟ್ಟಿಲುಗಳ ಸಾಲಿನಂತಿದೆ. ಇವುಗಳನ್ನು ಹತ್ತಿಕೊಂಡು ಹೋದರೆ ಪರಬ್ರಹ್ಮನನ್ನು ಸೇರಬಹುದು ಎನ್ನುವಂಥದ್ದನ್ನು ಉಪನಿಷತ್ತಿನಲ್ಲಿ ಧರ್ಮಕ್ಕೆ ಅನುಸಾರವಾಗಿ ಸರ್ವಕಾಲಿಕ ವಿದ್ಯಾರ್ಥಿಯ ಯಜ್ಞಯಾಗಗಳನ್ನು ಮಾಡಬೇಕೆಂಬುದಾಗಿ ನಿರೀಕ್ಷಿಸಲಾಗುವ ಗೃಹಸ್ಥನ ಮತ್ತು ತಪಸ್ಸುಗಳನ್ನು ಆಚರಿಸಬೇಕಾಗಿರುವ ಏಕಾಂತವಾಸಿ ಅಥವಾ ವಿರಕ್ತನ ವರ್ಗಗಳೆಂಬ ಕೇವಲ ಮೊದಲ ಮೂರು ಆಶ್ರಮಗಳ ಬಗ್ಗೆ ಮಾತ್ರ ಉಲ್ಲೇಖಿಸಿರುವಂಥದ್ದನ್ನು ಕಾಣಬಹುದು. ಜಾಬಲದ ನಂತರ ಬಂದಂತಹ ಉಪನಿಷತ್ತುಗಳಲ್ಲಿ ಮಾತ್ರ ಈ ನಾಲ್ಕು ಆಶ್ರಮಗಳನ್ನು ಅನುಕ್ರಮವಾದ ಬಗೆಯಲ್ಲಿ ವಿವರಿಸಲಾಗಿದೆ. ನಾಲ್ಕು ಆಶ್ರಮ ಧರ್ಮಗಳು ಬೇರೆ ಬೇರೆ ಮಹತ್ವದ ವಿಚಾರಗಳನ್ನು ತಿಳಿಸಿಕೊಡ್ತದೆ. ಇವಿಷ್ಟು ಆಶ್ರಮದ ಧರ್ಮದಲ್ಲಿ ಬರುವಂತಹ ವಿಚಾರ. ಐದು ಅಂಕಕ್ಕೆ ಬಂದಾಗ ಆಶ್ರಮ ಧರ್ಮದ ಅರ್ಥವನ್ನು ಬರೆಯುವುದರ ಜೊತೆಗೆ ಅದರಲ್ಲಿ ಬರುವಂತಹ ನಾಲ್ಕು ಆಶ್ರಮ ಧರ್ಮವನ್ನು ಬರೆದು ಅದು ಯಾವ ಯಾವ ವಿಚಾರಕ್ಕೆ ಸಂಬಂಧಪಟ್ಟಿದೆ ಎನ್ನುವಂಥದ್ದನ್ನು ಬರಿತಾ ಹೋಗಬೇಕು ಸ್ನೇಹಿತರೆ. ಬ್ರಹ್ಮಚರ್ಯಾಶ್ರಮ ಅಂದರೆ ಏನು, ಗೃಹಸ್ಥಾಶ್ರಮ ಅಂದರೆ ಏನು, ವಾನಪ್ರಸ್ಥಾಶ್ರಮ ಅಂದರೆ ಏನು, ಸನ್ಯಾಸಾಶ್ರಮ ಏನು ಎನ್ನುವಂಥದ್ದು ಇಲ್ಲಿ ಕೊಟ್ಟಿರುವಂತಹ ಅರ್ಥ ನಿಮಗೆ ಗೊತ್ತಿದ್ದರೆ ಅದನ್ನೇ ಬರಿತಾ ಹೋಗ್ಬೋದು. ಇನ್ನಷ್ಟು ಮಾಹಿತಿಗಳು ಬೇಕು ಅಂತ ಹೇಳಿದಾಗ ಇದರಲ್ಲಿ ಮತ್ತಷ್ಟು ವಿಚಾರಗಳನ್ನು ನಮಗೆ ಕೊಟ್ಟಿದ್ದಾರೆ. ಪುಟ ಸಂಖ್ಯೆ ಮೂವತ್ತ ಎರಡರಿಂದ ಅದರ ವಿಚಾರಗಳನ್ನೆಲ್ಲ ಕೊಟ್ಟಿದ್ದಾರೆ. ಸಮಯಾವಕಾಶ ಇದ್ದಾಗ ಅದನ್ನೆಲ್ಲ ಓದ್ಕೊಳ್ಳಿ ಸ್ನೇಹಿತರೆ. ಇಲ್ಲಿಷ್ಟು ಆಶ್ರಮ ಧರ್ಮದ ಬಗ್ಗೆ ಇರುವಂತಹ ವಿಚಾರಗಳಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.